ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಆರನೇ ಮತ್ತು ಏಳನೇ ವೇತನ the difference ಮೊತ್ತವನ್ನು ಟೋಟಲ್ ಆಗಿ ನಿಮ್ಮ ವೇತನಕ್ಕೆ ಉಂಟಾಗುವ ಹೆಚ್ಚಳ, ಈಗಿನ ಬೇಸಿಕ್ ಮತ್ತು ಈಗ ಏಳನೇ ವೇತನ ಆಯೋಗದ ಅನುಷ್ಠಾನ ಆದ ನಂತರ ಡಿಫರೆನ್ಸ್ ಅಮೌಂಟ್ ಎಷ್ಟಾಗುತ್ತೆ ಅನ್ನೋದರ ಬಗ್ಗೆ ಕಂಪ್ಲೀಟ್ ವಲಯವಾರು ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಬಹಳಷ್ಟು ವೀಕ್ಷಕರು ತಮ್ಮ ಬೇಸಿಕ್ ಪೇಯನ್ನು ಕಮೆಂಟ್ ಮಾಡಿದ್ದಾರೆ. ಸೊ ಹಾಗಾಗಿ ಕಂಪ್ಲೀಟ್ ಕ್ಯಾಲ್ಕುಲೇಷನ್ ವಲಯವಾರು ಮಾಡಿದ್ದ ಈ ಒಂದು ಇನ್ಫಾರ್ಮೇಷನ್ ಬಹಳ ಇಂಪಾರ್ಟೆಂಟ್ ಆಗಿದೆ. ದಯಮಾಡಿ ಒಂದೇ ಒಂದು ಲೈಕ್ ಕೊಡಿ ವೀಕ್ಷಕರೇ. ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು, ಏಳನೇ ವೇತನ ಆಯೋಗದ ಶಿಫಾರಸ್ಸಿನಂತೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಆಗಬಹುದಾದ ವೇತನ ರಚನೆ ಮತ್ತು ವೇತನ ವ್ಯತ್ಯಾಸ. ಸೊ ಎಲ್ಲ ಕಾಲಮ್ ಹೆಡ್ಲೈನ್ ಏನಿದೆ ಏನಿದೆ ಅಂತ ತಮ್ಮೊಂದಿಗೆ ಶೇರ್ ಮಾಡ್ತಾ ಹೋಗ್ತೀನಿ. ಮೊದಲನೇ ಕಾಲಮ್ನಲ್ಲಿ ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿದ್ದಂತೆ ನೌಕರರ ಮೂಲ ವೇತನ. ಎರಡನೇ ಕಾಲಮ್ನಲ್ಲಿ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿದ್ದಂತೆ ತುಟ್ಟಿ ಭತ್ಯೆ ಶೇಕಡ ಮೂವತ್ತ ಒಂದು ಪರ್ಸೆಂಟ್, ಮೂಲ ವೇತನದ ಮೇಲೆ ಇಪ್ಪತ್ತೇಳು ಪಾಯಿಂಟ್ ಐದು ಝೀರೋರಷ್ಟು ಫಿಟ್ಮೆಂಟ್. ಅದಾದ ಮೇಲೆ ಈ ಮೂರು ಏನಿದೆ ಆ ಮೂರನ್ನು ಒಟ್ಟಾಗಿ ಸೇರಿಸಿದಾಗ ಬರುವ ಟೋಟಲ್ ಮೊತ್ತ ಎಷ್ಟಿದೆ ಅನ್ನೋದರ ಬಗ್ಗೆ ಮಾಹಿತಿ. ಈಗ ಪ್ರೆಸೆಂಟ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ಮೂಲ ವೇತನ ನಿಗದಿ. ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಂದಾಜು ತುಟ್ಟಿ ಭತ್ಯೆ ಶೇಕಡ ಎಂಟು ಪಾಯಿಂಟ್ ಐದರಷ್ಟು, ಮನೆ ಬಾಡಿಗೆ ಭತ್ಯೆ ಇಪ್ಪತ್ತರಷ್ಟು, ಎ ವಲಯ ಇದೆ ಹಾಗಾಗಿ ಟ್ವೆಂಟಿ ಪರ್ಸೆಂಟ್ ಅಂತ ಹೇಳ್ತಾ ಇದ್ದಾರೆ. ಅದಾದ ಮೇಲೆ ಮೆಡಿಕಲ್ ಅಲೋವೆನ್ಸ್ ಇದೆ, ಸಿ ಸಿ ಎ ಅಲೋವೆನ್ಸ್. ಏಳನೇ ವೇತನ ಆಯೋಗದ ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಟ್ಟು ವೇತನ, ಆರನೇ ವೇತನ ಆಯೋಗದಂತೆ ಒಂದು ಒಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಒಟ್ಟು ವೇತನ ಎಷ್ಟಾಗುತ್ತೆ ಮತ್ತು ವೇತನದಲ್ಲಿ ಉಂಟಾಗುವ ಹೆಚ್ಚಳ. ಸೊ ಇಲ್ಲಿ ನೋಡ್ತಿರ್ಬೋದು ಸ್ಕ್ರೀನ್ ಮೇಲೆ ಡೀಟೇಲ್ ಆಗಿ ನಾನು ತೋರಿಸಿದ್ದೇನೆ ನಿಮ್ಮೊಂದಿಗೆ. ದಯಮಾಡಿ ಒಂದೇ ಒಂದು ಲೈಕ್ ಕೊಡಿ ವೀಕ್ಷಕರೇ. ಅದರ ಜೊತೆಗೆ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಬೇಸಿಕ್ ಪೇ ಕೂಡ ಕಮೆಂಟ್ ಮಾಡಿ. ಮೊದಲನೇದಾಗಿ ಒಂದು ನೋಡ್ತಾ ಹೋಗೋಣ, ಹದಿನೇಳು ಸಾವಿರ ರೂಪಾಯಿ. ಓಕೆ, ಇಲ್ಲಿ ಮೂಲ ವೇತನ ಹದಿನೇಳು ಸಾವಿರ ರೂಪಾಯಿ ಇದೆ. ಇದರಲ್ಲಿ ನೀವು ಮೂವತ್ತ ಒಂದರಷ್ಟು ತುಟ್ಟಿ ಭತ್ಯೆಯನ್ನು ಕ್ಯಾಲ್ಕುಲೇಟ್ ಮಾಡಿದಾಗ ಐದು ಸಾವಿರದ ಎರಡುನೂರ ಎಪ್ಪತ್ತು ರೂಪಾಯಿ ಆಗುತ್ತೆ.
ಈ ಹದಿನೇಳು ಸಾವಿರ ರೂಪಾಯಿ ಬೇಸಿಕ್ಗೆ ಇಪ್ಪತ್ತೇಳು ಪಾಯಿಂಟ್ ಐದು ಸೊನ್ನೆರಷ್ಟು ಫಿಟ್ಮೆಂಟನ್ನು ಆ್ಯಡಪ್ ಮಾಡಬೇಕಾಗುತ್ತೆ. ಹದಿನೇಳು ಸಾವಿರ ರೂಪಾಯಿಗೆ ಇಪ್ಪತ್ತೇಳು ಪಾಯಿಂಟ್ ಐದು ಜೀರೋ ಫಿಟ್ಮೆಂಟ್ ಅಂದರೆ ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೈದು ರೂಪಾಯಿ ಆಗುತ್ತೆ. ಮೂರನ್ನು ಸೇರಿಸಿದಾಗ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೈದು ರೂಪಾಯಿ ಆಗುತ್ತೆ. ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ಮೂಲ ವೇತನ ನಿಗದಿ ಎಷ್ಟಿದೆ? ಹದಿನೇಳು ಸಾವಿರ ರೂಪಾಯಿ ಮೂಲ ವೇತನ ಬಂದುಬಿಟ್ಟು ಈಗ ಇಪ್ಪತ್ತೇಳು ಸಾವಿರ ರೂಪಾಯಿ ಇದೆ. ಇದಕ್ಕೆ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಂದಾಜು ತುಟ್ಟಿ ಭತ್ಯೆ ಹೇಳ್ತಾ ಇದ್ದಾರೆ ಎಂಟು ಪಾಯಿಂಟ್ ಐದು ಪರ್ಸೆಂಟ್. ಸೊ ಇಪ್ಪತ್ತೇಳು ಸಾವಿರ ಮೂಲ ವೇತನದ ಎಂಟು ಪಾಯಿಂಟ್ ಐದು ಪರ್ಸೆಂಟ್ ತುಟ್ಟಿ ಭತ್ಯೆ ತೊಗೊಂಡ್ರೆ ಎರಡು ಸಾವಿರದ ಎರಡುನೂರ ತೊಂಬತ್ತೈದು ರೂಪಾಯಿ ಆಗುತ್ತೆ. ಮನೆ ಬಾಡಿಗೆ ಇಪ್ಪತ್ತರಷ್ಟು ಟ್ವೆಂಟಿ ಪರ್ಸೆಂಟ್ ಎ ವಲಯ ಇದೆ. ಸೊ ಟ್ವೆಂಟಿ ಪರ್ಸೆಂಟ್ ಮನೆ ಬಾಡಿಗೆ ತೊಗೊಂಡ್ರೆ ಐದು ಸಾವಿರದ ನಾಲ್ಕುನೂರು ರೂಪಾಯಿ ಆಗುತ್ತೆ. Medical five hundred, C C A seven fifty. So ಈಗ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಟ್ಟು ವೇತನ ಎಷ್ಟಾಗುತ್ತೆ ಅಂದರೆ ಮೂವತ್ತೈದು ಸಾವಿರದ ಒಂಬೈನೂರ ನಲವತ್ತೈದು ರೂಪಾಯಿ ಆಗುತ್ತೆ. ಓಕೆ, ಸೊ ಹಾಗಾಗಿ ಆರನೇ ವೇತನ ಆಯೋಗದಂತೆ ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಟ್ಟು ವೇತನ ಎಷ್ಟಾಗ್ತಾ ಇತ್ತು? ಇಪ್ಪತ್ತೊಂಬತ್ತು ಸಾವಿರದ ಐದು ಐದು ರೂಪಾಯಿ ಆಗ್ತಾ ಇತ್ತು. ಈಗ ಏಳನೇ ವೇತನ ಆಯೋಗದ ಪ್ರಕಾರ ಮೂವತ್ತೈದು ಸಾವಿರದ ಒಂಬೈನೂರ ನಲವತ್ತೈದು ರೂಪಾಯಿ ಆಗುತ್ತೆ. ವೇತನದಲ್ಲಿ ಉಂಟಾಗುವ ಹೆಚ್ಚಳ ಆರು ಸಾವಿರದ ಒಂಬೈನೂರ ನಲವತ್ತು ರೂಪಾಯಿ. ಇದೇ ಥರ ಇಲ್ಲಿ ಡೀಟೇಲ್ ಆಗಿ ಎಲ್ಲ ಕ್ಯಾಲ್ಕುಲೇಷನನ್ನು ಮಾಡಿದ್ದಾರೆ. ಜಸ್ಟ್ ನೀವು ಸ್ಕ್ರೀನ್ಶಾಟ್ ತಗೋತಾ ಹೋಗಿ. ಓಕೆ, ಸ್ಕ್ರೀನ್ಶಾಟ್ ತಗೋತಾ ಹೋಗಿ, ನಿಮ್ಮ ಮೂಲ ವೇತನ ಎಷ್ಟಿದೆ ಸ್ಕ್ರೀನ್ಶಾಟ್ ತಗೊಂಡು ಝೂಮ್ ಮಾಡಿ ನೀವು ನೋಡ್ಕೋಬೋದು ಎಷ್ಟು ಬರುತ್ತೆ ನಿಮಗೆ ಅನ್ನೋದ್ರ ಬಗ್ಗೆ. ಓಕೆ, ಇದೊಂದು ಪೇಜ್ ಇದೆ. ಅದಾದಮೇಲೆ ಇಲ್ಲಿಯೂ ಕೂಡ ಇದೆ ನೋಡಿ, ಸ್ಕ್ರೀನ್ಶಾಟ್ ತಗೋತಾ ಹೋಗಿ ನೀವು. ಎಲ್ಲ ಲೇಟೆಸ್ಟ್ ಅಪ್ಡೇಟ್ ಇದೆ ಇದು. ದಯಮಾಡಿ ಒಂದೇ ಒಂದು ಲೈಕ್ ಕೊಟ್ಟರೆ ಬಹಳ ಸಪೋರ್ಟ್ ಆಗುತ್ತೆ ವೀಕ್ಷಕರೇ. ಡೇ ಬೈ ಡೇ ನಿಮಗೆ ಎಲ್ಲ ಇನ್ಫಾರ್ಮೇಷನನ್ನು ನಾವು ಶೇರ್ ಮಾಡ್ತಾ ಹೋಗ್ತೀವಿ. ಅದಾದಮೇಲೆ ಇಲ್ಲಿ ಕೂಡ ಸ್ಕ್ರೀನ್ಶಾಟ್ ತೊಗೋತಾ ಹೋಗಿ ನೀವು, ಕಂಪ್ಲೀಟ್ ಸ್ಕ್ರೀನ್ಶಾಟ್ ತೊಗೊಳ್ಳಿ. ಅದಾದಮೇಲೆ ನಿಮ್ಮ ಬೇಸಿಕ್ ಪೇ ಪ್ರಕಾರ ಎಷ್ಟು ಡಿಫ್ರೆನ್ಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿ ಸಿಗುತ್ತೆ. ಸೊ ಈಗ ಬಿ ವಲಯದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಿ ಮತ್ತು ಡಿ ದರ್ಜೆ ನೌಕರರ ವೇತನದ ಬಗ್ಗೆ ಕ್ಯಾಲ್ಕುಲೇಷನ್. ಓಕೆ, ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು ನೀವು, ಬಹಳ ಇಂಪಾರ್ಟೆಂಟ್ ಆದ ಇನ್ಫಾರ್ಮೇಷನ್ ಆಗಿದೆ ಇದು. ದಯವಿಟ್ಟು ಒಂದೇ ಒಂದು ಲೈಕ್ ಕೊಡಿ, ಅದರ ಜೊತೆಗೆ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವೀಕ್ಷಕರೇ. ನೋಡಿ, ಇಷ್ಟು ಇನ್ಫಾರ್ಮೇಷನನ್ನು ಶೇರ್ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಒಂದೇ ಒಂದು ಲೈಕ್ಗೋಸ್ಕರ ವೇಟ್ ಮಾಡ್ತೀವಿ ನಾವು.
ಇದು ಬಿ ವಲಯದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಎ ಮತ್ತು ಬಿ ದರ್ಜೆ ನೌಕರರ ವೇತನ ಹೆಚ್ಚಳದ ಬಗ್ಗೆ ಇಲ್ಲಿ ನೋಡ್ತಿರ್ಬೋದು. Okay, you can take the screenshot. ಈಗ ಸಿ ವಲಯದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಿ ಮತ್ತು ಡಿ, ಎ ಮತ್ತು ಬಿ ಎಲ್ಲ ಇನ್ಫಾರ್ಮೇಷನ್. ಇದು ಮೊದಲಿಗೆ ಸಿ ಮತ್ತು ಡಿ ದರ್ಜೆಯ ನೌಕರರಿಗೆ ವೇತನದ ಬಗ್ಗೆ ಮಾಹಿತಿ ಇದೆ ನೋಡಿ. ಇದರಲ್ಲಿ ಕ್ಲಿಯರ್ ಆಗಿ ಸ್ಯಾಲರಿ ಡಿಫ್ರೆನ್ಸ್ ಕೊಟ್ಟಿದ್ದಾರೆ, ಎಲ್ಲ ಡೀಟೇಲನ್ನು ಕೊಟ್ಟಿದ್ದಾರೆ, ಬಹಳ ಒಳ್ಳೆ ಇನ್ಫಾರ್ಮೇಷನನ್ನು ಮಾಡಿದ್ದಾರೆ ಇದು. ಸೊ ಒಂದು ವಾಟ್ಸಪ್ ಗ್ರೂಪ್ನಲ್ಲಿ ಬಂದಿರೋ ಇನ್ಫಾರ್ಮೇಷನ್ ನೋಡ್ತಿರ್ಬೋದು ನೀವು. ಸಿ ವಲಯದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಎ ಮತ್ತು ಬಿ ದರ್ಜೆ ನೌಕರರಿಗೆ ವೇತನದ ಬಗ್ಗೆ ಮಾಹಿತಿ ಇದೆ. ಡೀಟೇಲ್ ಲಿಸ್ಟ್ ಇದೆ ನೋಡಿ ವೀಕ್ಷಕರೇ. ದಯಮಾಡಿ ಒಂದೇ ಒಂದು ಲೈಕ್ ಮತ್ತು ಶೇರ್ ಮಾಡಿ ಈ ಒಂದು ಇನ್ಫಾರ್ಮೇಷನನ್ನು ಎಲ್ಲರಿಗೂ ಕೂಡ ಶೇರ್ ಮಾಡಿ ವೀಕ್ಷಕರೇ, ದಯಮಾಡಿ. ಯಾಕಂದರೆ ಬಹಳ ಇಂಪಾರ್ಟೆಂಟ್ ಆದ ಇನ್ಫಾರ್ಮೇಷನನ್ನು ಶೇರ್ ಮಾಡಿದ್ದೇನೆ. ಇದೇ ಥರ ಎಲ್ಲ ಅಪ್ಡೇಟ್ಗೋಸ್ಕರ please like, share and subscribe. Thank you.